RRS News Gauribidanur ವರದಿ. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಸ್ಥಳೀಯ ಶಾಸಕ ಕೆ.ಎಚ್. ಪುಟ್ಟಸ್ವಾಮಿಗೌಡ ಮಾತನಾಡಿ, ಮುಖ್ಯಮಂತ್ರಿ ಹಾಗೂ ಇಂಧನ ಸಚಿವರ ಅವಿರತ ಶ್ರಮದಿಂದಾಗಿ ಪಿಎಂ ಕುಸುಮ್ ಯೋಜನೆ ಅನುಷ್ಠಾನಗೊಂಡಿದೆ. ರಾಜ್ಯದಲ್ಲಿ 2013 ರಿಂದಲೇ ಸೋಲಾರ್ ಉತ್ಪಾದನೆಗೆ ರಾಜ್ಯ ಸರ್ಕಾರ ಪ್ರೋತ್ಸಾಹ ನೀಡುತ್ತಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ರವರು ಮೊದಲ ಬಾರಿಗೆ ಕ್ಷೇತ್ರಕ್ಕೆ ಆಗಮಿಸಿದ್ದು, ಇಲ್ಲಿನ ನಗರ ಪ್ರದೇಶಕ್ಕೆ 180 ಕೋಟಿ ಅನುದಾನದಲ್ಲಿ ಒಳಚರಂಡಿ ವ್ಯವಸ್ಥೆಗೆ ಅವಕಾಶ ಕಲ್ಪಿಸಿ, ಕ್ಷೇತ್ರದ ಎರಡು ಗಡಿ ಭಾಗದಿಂದ ಕಿರಿದಾಗಿರುವ ರಸ್ತೆಯನ್ನು ಅಗಲೀಕರಣ ಮಾಡಬೇಕಾಗಿದೆ. ಅಲೀಪುರ ಗ್ರಾಮ ಪಂಚಾಯಿತಿಯನ್ನು ಪಟ್ಟಣ ಪಂಚಾಯಿತಿಯನ್ನಾಗಿ ಮೇಲ್ದರ್ಜೆಗೆ ಏರಿಸಬೇಕು ಎಂದು ಮುಖ್ಯಮಂತ್ರಿಗೆ ಮನವಿ ಸಲ್ಲಿಸಿದರು. ಮನವಿಯನ್ನು ಆಲಿಸಿದ ಸಿದ್ದರಾಮಯ್ಯನವರು ಮುಂದಿನ ವರ್ಷದ ಬಜೆಟ್ನಲ್ಲಿ ಮಾಡಿಕೊಡಲಾಗುವುದೆಂದು ತಿಳಿಸಿದರು. ನಂತರ ಗೌರಿಬಿದನೂರು ಶಾಸಕರಾದ ಕೆಎಚ್ ಪುಟ್ಟಸ್ವಾಮಿ ಸಿದ್ದರಾಮಯ್ಯನವರಿಗೆ ನೀಡಿ ಸನ್ಮಾನಿಸಿದರು.
ಇವತ್ತಿನ ದಿನ ಏನು ರಾಜ್ಯವ್ಯಾಪಿ ಅನುಷ್ಠಾನಗೊಳ್ಳಲು ಕುಸುಮ್ ಸಿ ಯೋಜನೆಯನ್ನು ಇವತ್ತು ಚಾಲನೆಯನ್ನು ಮಾನ್ಯ ಮುಖ್ಯಮಂತ್ರಿಗಳು ಮಾಡಿದ್ದಾರೆ. ಇದು ಒಂದು ವಿಶೇಷವಾದಂಥ ಒಂದು ಕಾರ್ಯಕ್ರಮ ಅಂತ ನನ್ನ ಲೆಕ್ಕ. ಅದರಲ್ಲೂ ಕೂಡ ರೈತ ಬಾಂಧವರಿಗಂತೂ ಇದು ವರದಾನ ಅಂತ ತಿಳ್ಕೊಂಡಿದ್ದೇನೆ. ಅವ್ರು ಯಾವತ್ತೂ ಕೂಡ ಗುಣಮಟ್ಟದ ಪವರ್ ಬೇಕು ಅಂದರೆ, ಎಲೆಕ್ಟ್ರಿಸಿಟಿ ಬೇಕು ಅಂತಂದರೆ, ಹಗಲು ಹೊತ್ತಲ್ಲೇ, ರಾತ್ರಿ ಹೊತ್ತು ಹೋಗಿ ಆನ್ ಆ್ಯಂಡ್ ಆಫ್ ಮಾಡೋದು ಬದಲು ಹಗಲು ಹೊತ್ತಲ್ಲೇ ಕರೆಂಟು ಬೇಕು ಅನ್ನೋ ಒಂದು ಪದ್ಧತಿ ಇಂದ ಅವರಿಗೆ ನೈಟು ನಿದ್ದೆ ಕೊಡುವಂಥ ಒಂದು ವ್ಯವಸ್ಥೆ ಅನುಕೂಲ ಆಗುತ್ತೆ. ರಾತ್ರಿ ರಾತ್ರಿ ಹೋಗಿ ಕರೆಂಟ್ ಹೋದಂತಾಗ, ಕರೆಂಟ್ ಬಂದಾಗ ರಾತ್ರಿ ಟೈಮ್ ಹೋಗ್ಬೇಕಾಯ್ತು ನಿದ್ದೆಗಿಟ್ಟು, ಅದು ಇನ್ಮೇಲೆ ತಪ್ಪುತ್ತೆ. ಅದರಲ್ಲೂ ಕೂಡ 2400 ಮೆಗಾವಾಟ್ ವಿದ್ಯುತ್ತು ಏನಾದರೂ ಅನುಷ್ಠಾನ ಕಂಪ್ಲೀಟ್ ಆದ ನಂತರ ಇದು ರೈತರಿಗೆ, ರಾಜ್ಯವ್ಯಾಪ್ತಿ ರೈತರಿಗೆ ಅತ್ಯಂತ ಅನುಕೂಲವಾದಂಥ ಒಂದು ಯೋಜನೆ ಆಗ್ತದೆ. ಇದನ್ನು ಯಾವಾಗಲೂ ಒಂದು 100 ಮೆಗಾವಾಟು, 200 ಮೆಗಾವಾಟು ಒಂದೊಂದು ಕಡೆ ಸ್ಥಾಪನೆ ಮಾಡಿಬಿಡುವುದು ಟೆಂಡರ್ ಕರೆದು, ಅದು ಈಸಿ. ಬೇಕಾದ್ರೆ ಒಂದು 3000, 4000 ಮೆಗಾವಾಟನ್ನ ಟೆಂಡರ್ ಕರೆದು ಮಾಡೋದು ಈಸಿ. ಆದರೆ ಒಂದು ಸ್ಟೇಷನ್ಗೆ, ಸಬ್ ಸ್ಟೇಷನ್ ಲಿಮಿಟ್ ಆಗಿ, ಒಂದು ಫೀಡರ್ಗೆ ಲಿಮಿಟ್ ಆಗಿ ಒಂದು 2 ಮೆಗಾವಾಟು, 3 ಮೆಗಾವಾಟು, 4 ಮೆಗಾವಾಟು ಟೆಂಡರ್ ಕರೆದುಬಿಟ್ಟು ಇವತ್ತಿನ ಕಾಲಮಾನದಲ್ಲಿ ಅದನ್ನು ಅನುಷ್ಠಾನ ಮಾಡಬೇಕಾದ್ರೆ ತುಂಬ ಕಷ್ಟದ ಕೆಲಸ. ಜಾಗಗಳು ಸಿಗಲ್ಲ. ಈಗ ಒಂದು 10 ವರ್ಷ, 8 ವರ್ಷದ ಹಿಂದೆ 3 ಲಕ್ಷ, 4 ಲಕ್ಷ ಜಮೀನು ಸಿಗ್ತಾ ಇದ್ದ. ಈಗ 40 ಲಕ್ಷ, 50 ಲಕ್ಷ ಆಗಿದೆ ಜಮೀನುಗಳು. ಅದರಿಂದ ಈಗ ಯಾರಾದರೂ ಅನುಷ್ಠಾನ ಮಾಡಬೇಕಾದ್ರೆ ಟೆಂಡರ್ ಹಾಕಿದ್ರೆ ಎರಡು ಮೂರು ಸತಿ ಟೆಂಡರ್ ಕರೆದ್ರೆ ಯಾರು ಬರಲಿಲ್ಲ.
ನಮ್ಮ ಸ್ಥಳೀಯ ರೈತ ಮುಖಂಡ ಆಗಿರ್ಬೋದು, ಸ್ಥಳೀಯ ಉದ್ಯಮಿಗಳಿಗೆ ಅನುಕೂಲ ಆಗಲಿ ಅಂತ ಅಂದ್ಬಿಟ್ಟು 40-50 ಮೆಗಾವಾಟ್ ಟೆಂಡರ್ ಕರೆಯೋ ಬದಲು 2 ಮೆಗಾವಾಟು, 3 ಮೆಗಾವಾಟು ಟೆಂಡರ್ ಕರೆದು ಲೋಕಲ್ ಇನ್ವೆಸ್ಟರ್ ಯಾರು ಬರಲಿ ಅಂತ ಪ್ರಯತ್ನ ಮಾಡಿದರು. ಆದರೆ ಯಾರು ಲೋಕಲಲ್ಲಿ ಯಾರು ಬರಲಿಲ್ಲ. ಇದು ಕಷ್ಟಕರವಾದಂಥ ಒಂದು ಕೆಲಸ. 2 ಮೆಗಾವಾಟ್, 3 ಮೆಗಾವಾಟು ಮಾಡಬೇಕಾದ್ರೆ ಜಮೀನು ತಗೊಳ್ಳೋದು, ಕೆಲವಾರು ನಿಯಮಗಳನ್ನು ಪಾಲಿಸೋದು, ಇನ್ವೆಸ್ಟ್ ಮಾಡೋದು ತುಂಬ ಕಷ್ಟದ ಕೆಲಸ. ಅಂಥದ್ರಲ್ಲಿ ಮಾನ್ಯ ಇಂಧನ ಸಚಿವರು ಶ್ರಮ ವಹಿಸಿ ರೈತರ ಮೇಲೆ ಅವರ ಅಪಾರವಾದಂಥ ಅಭಿಮಾನ ಇದೆ. ಆದರೆ ಇಷ್ಟು ರಿಸ್ಕ್ ತಗೋತಿರಲಿಲ್ಲ ಅಂತ ರಿಸ್ಕ್ ತಗೊಂಡು ಕುಸುಮ ಯೋಜನೆಯನ್ನು ಅನುಷ್ಠಾನಗೊಳಿಸ್ತಾವ್ರೆ. ಅವರಿಗೆ ನಮ್ಮ ರೈತರ ಪರವಾಗಿ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ನಾನು ಹೇಳ್ತೀನಿ. ಎರಡನೇದಾಗಿ, ಇವತ್ತಿನ ಎಲೆಕ್ಟ್ರಿಸಿಟಿ ಪ್ರಾಬ್ಲಮ್ಮು ಸುಧಾರಿಸಿ ನಮ್ಮ ಕರ್ನಾಟಕದಲ್ಲಿ ಏನಾದ್ರು ಇಷ್ಟು ಮಟ್ಟಿಗೆ ಒಳ್ಳೇದಿರ್ಬೇಕಾದ್ರೆ, 2013ನೇ ಇಸ್ವಿಯಲ್ಲಿ ಬಂದಂಥ ನಮ್ಮ ಸಿದ್ದರಾಮಯ್ಯ ಸಾಹೇಬರ ಸರ್ಕಾರದಲ್ಲಿ 13ರಿಂದ 18ನೇ ಇಸ್ವಿವರೆಗೂ ಸೋಲಾರ್ ಪಾರ್ಕ್ನಲ್ಲಿ ಸುಮಾರು 2000 ಮೆಗಾವಾಟು, ತಾಲೂಕು ವೈಸ್ 20-20 ಮೆಗಾವಾಟ್ನಾಗೆ 3000 ಮೆಗಾವಾಟು, ವಿಂಡ್ಸು ಎಲ್ಲ ಸೇರಿ 6ರಿಂದ 7,000 ಮೆಗಾವಾಟನ್ನು 13ನೇ ಇಸ್ವಿಯಿಂದ 18ನೇ ಇಸ್ವಿವರೆಗೂ ಸಿದ್ದರಾಮಯ್ಯ ಸಾಹೇಬರು ಮತ್ತು ಅಂದಿನ ಇಂಧನ ಸಚಿವರಾದಂಥ ಶಿವಕುಮಾರ್, ಈಗಿನ ಉಪಮುಖ್ಯಮಂತ್ರಿಗಳು ಮತ್ತು ಹಿಂದಿನ ಇಂಧನ ಇಲಾಖೆಯ ಮಂತ್ರಿಗಳಾದಂಥ, ಸನ್ಮಾನ್ಯ ಮಂತ್ರಿಗಳಾಗಿದ್ದಂಥ ಶಿವಕುಮಾರ್ ಅವರು ಸೇರಿ ಸುಮಾರು 6ರಿಂದ 7,000 ಮೆಗಾವಾಟನ್ನು ಉತ್ಪತ್ತಿ ಮಾಡಿಸಿದ್ರು. ಇಲ್ಲ ಅಂದ್ರೆ ಇವತ್ತು ಕರ್ನಾಟಕದ ಪರಿಸ್ಥಿತಿ ಅಧೋಗತಿ ಆಗ್ತಾ ಇತ್ತು. ಯಾಕೆ ಈಗ 23ನೇ ಇಸ್ವಿ ಮೇಲೆ ಸರ್ಕಾರ ಬಂದ ನಂತರ, ಎರಡನೇ ಅವಧಿಗೆ ನಮ್ಮ ಸಿದ್ದರಾಮಯ್ಯ ಸಾಹೇಬರ ಸರ್ಕಾರ ಬಂದ ನಂತರ ಮಾನ್ಯ ಇಂಧನ ಸಚಿವರು ರಿಸಿಪ್ಟ್ ತಗೊಂಡು 2400 ಮೆಗಾವಾಟನ್ನು ರೈತರಿಗೆ ಅನುಕೂಲ ಆಗಲಿ ಅಂತ ಅಂದ್ಬಿಟ್ಟು ಅವರ ಮಹತ್ವಾಕಾಂಕ್ಷೆಯ ಯೋಜನೆ ಇದು. ಕಷ್ಟಕರವಾದ ಯೋಜನೆ ನನ್ನ ದೃಷ್ಟಿಯಲ್ಲಿ. ಆದರೂ ಕೂಡ ಯಾರು ಇನ್ವೆಸ್ಟ್ ಮಾಡ್ತಾರೆ ಅವರಿಗೆಲ್ಲ ಕರೆದು ನೀವೇ ಪರ್ಚೇಸ್ ಮಾಡಿ, ಇಲ್ಲ ಲೀಸ್ಗಾರ ಮಾಡಿ, ಇಲ್ಲ ಸರ್ಕಾರದಿಂದ ಯಾವ್ದಾದ್ರು ವೇಸ್ಟ್ ಲ್ಯಾಂಡ್ ಇರ್ತೀನಿ ಕೊಡಿಸ್ತೀನಿ ಅಂತ ಎನ್ಕರೇಜ್ ಮಾಡಿ ಅವರು ಅನುಷ್ಠಾನಗೊಳಿಸ್ತಾವ್ರೆ. ಅವರ ಒಂದು ಮಹತ್ವಾಕಾಂಕ್ಷೆಯ ಈ ಯೋಜನೆ ಯಶಸ್ವಿಯಾಗಲಿ ಅಂತ ಆಶಿಸಿ, ಈ ಒಂದು ಕಾರ್ಯಕ್ರಮ ಇನ್ನು ಕೆಲವೇ ತಿಂಗಳಲ್ಲಿ ಯಶಸ್ವಿಯಾಗಿ ಅನುಷ್ಠಾನಗೊಳ್ತಾ ಇದೆ ಅನ್ನೋ ನಂಬಿಕೆ ನನಗಿದೆ. ಅದೇ ರೀತಿ ಇವತ್ತಿನ ದಿನ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಗೌರಿಬಿದನೂರು ತಾಲೂಕಿಗೆ ಪಾದಾರ್ಪಣೆ ಮಾಡಿದ್ದಾರೆ. ಅವರಿಗೆ ನನ್ನ ಕೆಲವು ಮನವಿಗಳಿವೆ. ಅದರಲ್ಲಿ ಏನು ಮನವಿ ಅಂದರೆ, ಮೂಲಭೂತ ಸೌಕರ್ಯಕ್ಕೆ ಸಂಬಂಧಪಟ್ಟಂಥ ಒಂದು ಎರಡು ಮೂರು ಮನವಿಗಳನ್ನು ಅರ್ಪಿಸ್ತೀನಿ. ಅದು ಆಗಲೇಬೇಕಾದಂಥ ಕೆಲಸ. ಅದರಲ್ಲಿ ಒಂದು, ನಮ್ಮ ಗೌರಿಬಿದನೂರು ತಾಲೂಕಿನಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಎಲ್ಲ ಕಡೆ UGD ಆಗಿದೆ, ಒಳಚರಂಡಿ ವ್ಯವಸ್ಥೆ. ಇದು ಚಿಕ್ಕಬಳ್ಳಾಪುರ ಜಿಲ್ಲೆಯ ಎರಡನೇ ದೊಡ್ಡ ಒಂದು ಟೌನ್ ಇದು. ಆದರೂ ಕೂಡ ಇಲ್ಲಿ ಒಳಚರಂಡಿ ವ್ಯವಸ್ಥೆ ಇಲ್ಲ. ಸುಮಾರು 180 ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಳಚರಂಡಿ ವ್ಯವಸ್ಥೆ ಆಗಬೇಕು, ಎಲ್ಲ ಎಸ್ಟಿಮೇಟ್ ಆಗಿದೆ. ನಗರಾಭಿವೃದ್ಧಿ ಸಚಿವರು ಕೂಡ ವಿಧಾನಸಭೆಯಲ್ಲಿ ನನಗೆ ಭರವಸೆ ಕೊಟ್ಟಿದ್ರು, ಖಂಡಿತ ಮಾಡಿಸ್ಕೊಡ್ತೀನಿ ಅಂತ ಭರವಸೆ ಕೊಟ್ಟಿದ್ರು. ಅದನ್ನು ಮಾನ್ಯ ಮುಖ್ಯಮಂತ್ರಿಗಳು ಅದನ್ನು ಈಡೇರಿಸಿಕೊಡ್ಲಿ ಅಂತ ಅಂದ್ಬಿಟ್ಟು ನಾನು ಮನವಿ ಮಾಡ್ಕೋತೀನಿ. ಅದೇ ರೀತಿ ಎರಡನೇದು ಏನಂತಂದರೆ, ಗೌರಿಬಿದನೂರ ಒಂದು ಒಳಗಡೆ ಟೋಲಿಂದ ಹಿಡಿದು ಇಲ್ಲಿ ಹಿಂದೂಪುರದ ರೋಡ್ 33 ಕಿಲೋಮೀಟ್ರು ರಸ್ತೆ ಕಿರಿದಾಗಿದೆ. ಈಗಾಗಲೇ ಅಲ್ಲಿ ACC factory ಇದೆ. ಇಲ್ಲಿ 1,500 ಇಂಡಸ್ಟ್ರಿಯಲ್ ಏರಿಯಾ ಬಂದು ಅನೇಕ ಇಂಡಸ್ಟ್ರಿಗಳು ಬಂದಿದೆ. ಪಕ್ಕದಲ್ಲೇ ಹಿಂದೂಪುರದಲ್ಲೇ ಇಂಡಸ್ಟ್ರಿಗಳು ಬಾರ್ಡರಲ್ಲಿ ಇದೆ, ಕರ್ನಾಟಕ ಬಾರ್ಡರಲ್ಲಿ. ಅದರಿಂದ ವೆಹಿಕಲ್ಗಳು, ಲಾರಿಗಳು ತುಂಬ ಓಡಾಟ ಜಾಸ್ತಿ ಇದೆ. ದಿನ ಆಕ್ಸಿಡೆಂಟ್ಗಳು ನಾವು ನೋಡ್ತಾ ಇದ್ದೀವಿ. ಅದರಿಂದ ಈಗಿನ ರಸ್ತೆಯನ್ನು ವಿಸ್ತರಣೆ ಮಾಡಿ ಅದನ್ನು ಡಬಲ್ ರೋಡ್ ಮಾಡಿಕೊಡ್ಬೇಕು ಅಂತ ಮಾನ್ಯ ಮುಖ್ಯಮಂತ್ರಿಗಳನ್ನ ವಿನಂತಿ ಮಾಡ್ಕೊತೇನೆ. ಇನ್ನು ಮೂರನೇದಾಗಿ ಸಣ್ಣದು, ಈಗಾಗಲೇ ಹಳ್ಳಿಪುರದೊಂದು ಪಟ್ಟಣ ಪಂಚಾಯತಿ ಮಾಡಿಕೊಡ್ಬೇಕು ಅಂತ ಮನವಿ ಕೊಟ್ಟಿದ್ದೀನಿ. ಈ ಹಳ್ಳಿಪುರ ಏನಂತಂದ್ರೆ ಸುಮಾರು 20,000 ಜನಸಂಖ್ಯೆ ಇತ್ತು. ಹಳೆ ಲೆಕ್ಕ ಹಾಕೋಬೇಡಿ, 11 ಇಷ್ಟು 10,000 ಜನ ಇತ್ತು ಅಂದ್ರೆ ಈಗ 20,000 ಜನಸಂಖ್ಯೆ ಇದೆ. ಅಲ್ಲಿರೋರೆಲ್ಲ ಅಲ್ಪಸಂಖ್ಯಾತ ಬಾಂಧವರೇ ಜಾಸ್ತಿ. ಸುಮಾರು ಎಲ್ಲ 40 ಕಂಟ್ರಿನಲ್ಲಿ ಇದ್ಕೊಂಡವರು ಅಲ್ಲಿ ದುಡಿಮೆ ಮಾಡಿ ಅಲ್ಲಿಂದ ದುಡ್ಡು ತಂದು ಇಲ್ಲಿ ಒಂದು ಹಳ್ಳಿಪುರವನ್ನು ಬಹಳ ಇಂಪ್ರೂವ್ ಮಾಡಿದ್ದಾರೆ. ಎಲ್ಲರೂ ಹೇಳ್ತಾರೆ ಹಳ್ಳಿಪುರ ಅಂದರೆ ಮಿನಿ ದುಬೈ ಅಂತ ಹೇಳ್ತಾರೆ. ಅಷ್ಟು ಕಷ್ಟಪಟ್ಟು ಎಲ್ಲ ಎಲ್ಲ ಇನ್ಫ್ರಾಸ್ಟ್ರಕ್ಚರ್ ಇದೆ, ಇಂಟರ್ನ್ಯಾಷನಲ್ ಸ್ಕೂಲ್ ಇದೆ, ಹಾಸ್ಪಿಟಲ್ ಇದೆ, ಒಳ್ಳೆ ರಸ್ತೆಗಳಿದೆ, ಪ್ರತಿಯೊಂದು ಇದೆ. ತಾವು ಪಟ್ಟಣ ಪಂಚಾಯತಿ ಅಂತ ಒಂದು ಸ್ಯಾಂಕ್ಷನ್ ಮಾಡಿಕೊಟ್ರು ಸಾಕು, ಪ್ರತಿಯೊಂದು ಸೌಲಭ್ಯ ಇದೆ. ಸರ್ಕಾರದಿಂದ ಯಾವುದೂ ಖರ್ಚು ಬರಲ್ಲ. ಅದನ್ನು ದಯಮಾಡಿ ಅದನ್ನು ಕೂಡ ಮೇಲ್ದರ್ಜೆಗೇರಿಸಿ ಪಟ್ಟಣ ಪಂಚಾಯತಿಯನ್ನು ಮಾಡಿಕೊಡ್ಬೇಕು ತಾವು ಅಂತ ಅಂದ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ತೀನಿ. ಇನ್ನು ಇಷ್ಟು ಮಳೆಗಾಲದಲ್ಲೂ ಕೂಡ ಕೆಲಸ ಕಾರ್ಯಗಳನ್ನು ಬಿಟ್ಟು ಎಲ್ಲ ಗೌರಿಬಿದನೂರು ಜನತೆ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬಂದಿರೋದಕ್ಕೆ ಮತ್ತೊಮ್ಮೆ ನಿಮಗೆಲ್ಲ ಹೃದಯಪೂರ್ವಕ ವಂದನೆಯನ್ನು ತಿಳಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಪುಟ್ಟಸ್ವಾಮಿಗೌಡರು ಕೆಲವು ಭರವಸೆ ಒತ್ತಾಯಗಳನ್ನು ಮಾಡಿದ್ದಾರೆ. ಅದರಲ್ಲಿ ಬಹಳ ಮುಖ್ಯವಾಗಿ ಅಲ್ಲೂ ಹೇಳ್ತಾ ಇದ್ರು, ನಾನು ಬರುವಾಗ ಹೇಳ್ತಾ ಬರ್ತಾ ಇದ್ರು, ಚಿಕ್ಕಬಳ್ಳಾಪುರಕ್ಕೆ ಬಂದ ಮೇಲೆ ಬಂದು ಹೇಳ್ತಾ ಇದ್ರು, ಚಿಕ್ಕಬಳ್ಳಾಪುರಕ್ಕೆ ಅಲ್ಲ ಅಲ್ಲ ಗೌರಿಬಿದನೂರಿಗೆ ಒಳಚರಂಡಿ ವ್ಯವಸ್ಥೆ ಇಲ್ಲ ಅಲ್ಲ, ಒಳಚರಂಡಿ ವ್ಯವಸ್ಥೆ ಇಲ್ಲ. ಅದನ್ನ ಮಾಡಿಕೊಡ್ಬೇಕು ಅಂತೇಳಿ ಅವರು ಒತ್ತಾಯಪೂರ್ವಕವಾಗಿ ಮನವಿಯನ್ನು ಮಾಡಿದ್ದಾರೆ. ನಾನು ಹೇಳಿದೆ, ಈ ವರ್ಷ ಬಜೆಟ್ ಮಂಡನೆ ಆಗ್ಬಿಟ್ಟದೆ, ಮುಂದಿನ ವರ್ಷ 100ಕ್ಕೆ 100 ನಿಮಗೆ ಒಳಚರಂಡಿ ವ್ಯವಸ್ಥೆಯನ್ನು ಮಾಡಿಕೊಡೋಣ.
ಆಗ್ಬೋದಾ? ಆಗ್ಬೋದಾ? ನಾನು ಕೊನೆಯಲ್ಲಿ ಆ?
ಅಲ್ಲಿ ಪಟ್ಟಣ ಪಂಚಾಯತಿ ಕಲೀಪುರ.
ಆ? ಏನು?
ಅಲ್ಲಿಪುರದ ಪಟ್ಟಣ ಮೇಲ್ದರ್ಜೆಗೆ ಪಟ್ಟಣ ಪಂಚಾಯತ್.
ಅಲ್ಲಿ ಗ್ರಾಮ ಪಂಚಾಯತಿ
ಆಗಿದೆ, ಪಟ್ಟಣ ಎಲ್ಲ ಆಗಬೇಕಾಗಿದೆ.
ಈಗ ಅಲಿಪುರ ಗೌರಿಬಿದನೂರು ಕ್ಷೇತ್ರಕ್ಕೆ ಸೇರ್ತದೆ. ಅದು ಗ್ರಾಮ ಪಂಚಾಯಿತಿ ಇದೆ. ಪುಟ್ಟಸ್ವಾಮಿಗೌಡರು ಹೇಳ್ತಾರೆ, ಅದನ್ನ ಪಟ್ಟಣ ಪಂಚಾಯಿತಿಯನ್ನಾಗಿ ಮೇಲ್ದರ್ಜೆಗೆ ಏರಿಸಿ ಅಂತಕ್ಕಂಥ ಮನವಿಯನ್ನು ಮಾಡಿದ್ದಾರೆ. ಅದನ್ನು ಮಾಡ್ಕೊಳ್ಳೋಣ. ಮಾಡ್ಕೊಳ್ಳೋಣ. ನಾವು.